Hi, welcome back to my YouTube channel Avi's kitchen and vlogs. ಎಂಚೊಲ್ಲರ್ ಮಾತಿರ್ಲ? ಇನಿಯಾನ್ ಕುಟ್ಟಿಯಂಜಲ್ ಮೀನು ಅತ್ತನಂಡ ಕರಿ ಮೀನು ಎಂದು ಪನ್ಪೇರು. ಐತ ಕಜಿಪ್ ಮಲ್ತೊಂದುಲ್ಲೆ. ಯಾನವನ್ ಎಂಚ ಮಲ್ಪೆ, ಐಕ್ ದಾದ ಪೂರ ಪಾಡ್ವೆ ಎಂದು ತೂಕ. ವಿಡಿಯೋನ ಸ್ಕಿಪ್ ಮಲ್ಪಂದೆ ಫಸ್ಟ್ ಇರ್ದು ಲಾಸ್ಟ್ ಮುಟ್ಟಲ್ಲ ತುಲೆ. ಬಲೆ, ವಿಡಿಯೋ ಸ್ಟಾರ್ಟ್ ಮಲ್ಪುಗ. ತುಲೆ, ಮುಲ್ಪ ಕುಟ್ಟೆಂಜಲ್ ಮೀನು, ಇಂದೆಕ್ ಕರಿ ಮೀನ್ಲ ಅಂದ್ ಪನ್ಪೆರ್. ನೇನ್ ಕ್ಲೀನ್ ಮಲ್ತ ಆತನ ಮುಲ್ಪ. ಇಂದೆತ್ತ ರೆಸಿಪಿ, ಉಂದೆತ್ತ ಕಜಿಪ್ ಎಂಚ ಮಲ್ಪುನು, ದಾದ ಪೂರ ಪಾಡೊಡು ಪಂದ್ ತೂಕ ನಮ. ಲಾಯ್ಕ್ ಮಲ್ತುದು ಕ್ಲೀನ್ ಮಲ್ತುದು ದೀವೊಂದುಲ್ಲೆರ್ ಮಾಮ. ಇರ್ನೂರು ರೂಪಾಯಿಗ್ ಪತ್ತ್ ಕರಿಮೀನು ಕೊರ್ತೆರ್. ತುಲೆ, ನಮ್ಮ ಮೀನನ್ನು ಒಂದೇನು ಕಟ್ ಮಲ್ತ್ ಗೆತೊಂಗ. ನಮ್ಮ ಕೋರಿದ ಪೀಸ್ ಬರ್ಪುನತೆ, ಕೋರಿದ ಮಾಸದ ಪೀಸ್ ಅತಾತ್ ಮಲ್ಲ ಯಾವ್. ಎಂಕ್ಲಿತ್ ಒಂಜಿ ಮೀನುಡು ಮೂಜಿ ಪೀಸ್ ಮಲ್ತ್ ಗೆತೊನುವ. ದಾಯೆಗ್ ಪಂಡ ಇಡೀ ಪಾಡಂಡ ಎಡ್ಡೆ ಆಪುಜಿ ಕರಿಮೀನು. ಬೊಕ್ಕ ಒಂದು ಬೇತಿಗಿನ ಗಟ್ಟಿ ಆಪುಂಡು ಮಾಂಸ. ಅಂಚ ಸ್ವಲ್ಪ ಕಟ್ ಮಲ್ತೊಂದುಲ್ಲೆರ್. ನೆಕ್ಸ್ಟ್ ಯಾನ್ ಪೂರ ಕಟ್ ಮಲ್ತಾಯಿ ಬೊಕ್ಕ ತೋಜವೆ. ಸ್ವಲ್ಪ ಮೀನ್ ಪೂರ ಕಟ್ ಮಲ್ತ್ ಗೆತೊಂಡ. ನೆಕ್ ನನ ಮ್ಯಾರಿನೇಟ್ ಮಲ್ತಿಕ್ಕು. ಉಂದೆಕ್ ನನ ಮ್ಯಾರಿನೇಟ್ ಮಲ್ಪರ ದಾದ ಪೂರ ಪಾಡ್ವೆ ತೂಕ ಬನ್ನಿ. ಮುಲ್ಪ ಮ್ಯಾರಿನೇಷನ್ಗ್ ಯಾನ್ ಕಲ್ಲುಪ್ಪು ಪಾಡೊಂದುಲ್ಲೆ ಒಂಜಿ ಪುಂಡಿದಾತ್. ದಾಯೆ ಪಂಡ ಉತ್ತೆ ಉಪ್ಪು ಜಾಸ್ತಿ ಪಾಡ್ದು, ಉಪ್ಪು ಜಾಸ್ತಿ ಪಾಡ್ದಿನೊಂಡತೆ ಲಾಯ್ಕ್ ಒಯ್ತೊಂಬುಂಡು ಮೀನ್ದ ತುಂಡು. ಅಂಚ ಬೊಕ ಅರೆಪ್ಪುಗು ನಮ ಚೂರು ಕಡಿಮೆ ಪಾಂಡ ಉಂಡು. ತುಲೆ, ಮುಲ್ಪ ನೆಟ್ಟು ಒಂಜಿ ಫುಲ್ಲು ಒಂಜಿ ಒಂದು ಒಂಜಿ ಟೀ ಸ್ಪೂನ್ ದಾತ್ ಮಂಜಲ್ದ ಪೊಡಿ ಪಾಡೊಂದುಲ್ಲೆ. ತುಲೆ, ಮುಲ್ಪ ಒಂಜಿ ಒಂಜಿ ಲಿಂಬೆ ಪುಳಿತ ರಸ ಉಂಡು. ಒಂಜಿ ಯಾವಂದ್ ಇತ್ತೆ ಮುಲ್ಪ ಕನತ್ನ ವಿಜ್ಜಿ ನಾನಲ್ಲ ಕನತದ ಪಾಡುಡಾತಿ. ನಿಕಲ ಹೆಚ್ಚೈತ್ರ ಒಂಜಿ ರಡ್ಡ್ ಲಿಂಬೆ ಪುಳಿತ ರಸ ಪಾಡ್ಲೆ, ಗಮ್ಮತ್ ಪಾಡ್ಲೆ. ಪುಳಿ ಲಾಯ್ಕ್ ಪುಳಿ ಒಯ್ತ ನೋಡು, ಉಪ್ಪು ಪುಳಿ ಪೂರ ಲಾಯ್ಕ್ ಒಯ್ತ ನೋಡಿ. ಇತ್ತೇನೆ ಮೀನು. ಪುಳಿ ಇತ್ತೆ ಲಿಂಬೆ ಪುಳಿತ ರಸ ಎಲ್ಲ ಪಾಡ್ದ. ತುಲೆ, ಉಂದೆನ್ ನನ ಲಾಯ್ಕ್ ಮಿಕ್ಸ್ ಮಲ್ತ್ ಗೆತೊನ್ಗ. ಸ್ವಲ್ಪ ಮೀನ್ ಲಾಯ್ಕ್ ಮಿಕ್ಸ್ ಮಲ್ತಿಯೆ. ನನ್ನ ಇಂದೆಕ್ ಕಜಿಪುಗು ದಾದ ಪೂರ ಮಸಾಲೆ ದಾದ ಪೂರ ಬೋಡು ಪಂದ್ ತೂಕ. ಉಂದೆಕ್ ನನ ಮುಚ್ಚಳ ಮುಚ್ಚಿದ್ ಒಂಜಿ ಒಂಜಿ ಗಂಟೆ ದಾತ್ ಪೊರ್ತು ಮ್ಯಾರಿನೇಟ್ ಅವರ ದೀಕ. ತುಲೆ, ನಮಿತ್ತೆ ಕರಿ ಮೀನಿಗ್ ಪಂಡ ಕುಟ್ಟೆಂಜಲ್ ಮೀನಿಗ್ ಮಸಾಲೆ ಫ್ರೈ ಮಲ್ತೊನ್ಗ. ದಾದ ಪೂರ ಬೋಡುಂದು ತುಕ್ಕ. ಸುರುಕೆ ಮುಲ್ಪ ಬಾಣಲೆ ಬೆಚ್ಚವರೆಗೆ ದೀತೆ. ಬಾಣಲೆ ಬೆಚ್ಚಾಯಿ ಬೊಕ್ಕ ತುಲೆ, ಎನ್ನ ಕೈಟ್ ರಡ್ಡ್ ಪುಂಡಿದಾತ್ ಮುಂಚಿದೆ ತೊಂದೇನೆ. ಉಂದೆಕ್ ಎಣ್ಣೆ ಪಾಡ್ದು ಲಾಯ್ಕ್ ಫ್ರೈ ಮಲ್ಪುಗ. ತುಲೆ, ತುಲೆ ಮುಲ್ಪ ಮುಂಚಿ ಲಾಯ್ಕ್ ಕಾಯಂದು ಬತ್ತಂಡು. ಒಂಜಿ ದಾದದ ಪಂಡ ನಿಕ್ಲು ನಿಕ್ಲೆಗ್ ಖಾರ ಏತ್ ಬೋಡ ಆತೆಗ್ ಪಾಡ್ಲೆ. ಬೊಕ್ಕ ನಮ್ಮ ಮೀನ್ ಏತ್ ಗೆತೊಂಬತ್ತುಲೆ ಐತ ಮಿತ್ತ್ ಡಿಪೆಂಡ್ ಆಪುಂಡು ನಮ್ಮ ಖಾರ ಪೂರ ಪಾಡ್ನ. ಎಂಕಲ್ನ ಇಲ್ನಡು ಚೂರು ಖಾರ ಜಾಸ್ತಿ ತಿನ್ಪುನು, ಖಾರ ಪುಳಿ ಲಾಯ್ಕ್ ಕೊಡಕ್ಕೆನೆ ಡಿಪ್ಪೊಡು. ಅಂಚ ಖಾರ ಲಾಯ್ಕ್ ಮೂಲು ಇಷ್ಟ ಪಡ್ಬೇರು ಕೊಡಕ್ಕೆನೆ ಅಂಡ ಕಜಿ ಮೀನ್ದ ಕಜಿಪು ಪೂರ ಕೊಡಕ್ಕೆನೆ ಆವೊಡು. ಅಂಚ ನಮ್ಮ ಖಾರ ಎಲ್ಲ ಜಾಸ್ತಿ ಪಾಡ್ವೆ ತುಲೆ, ಮುಂಚಿಲ ಜಾಸ್ತಿ ಗೆತೊಂದೆ. ತುಲೆ ಮುಲ್ಪ ಲಾಯ್ಕ್ ಮುಂಚಿ ಕಾಯಿಂಡು ನಾನೊಂದಿನ ಪ್ಲೇಟ್ ಪಾಡ್ದಿತ್ತೊಂದೆ. ತುಲೆ ನನ ಎಡ್ಡೆ ಮುಂಚಿ ಫ್ರೈ ಮಲ್ತೊಂಗ. ತುಲೆ ಮುಲ್ಪ ಒಂಜಿ ಒಂಜಿ ಟೇಬಲ್ ಸ್ಪೂನ್ ದಾತ್ ಎಡ್ಡೆ ಮುಂಚಿಗೆ ತೊಂದೇನೆ. ನೆಲ್ಲ ಲಾಯ್ಕ್ ಫ್ರೈ ಮಲ್ತೊಂಗ ನಾನು. ತುಲೆ ಎಡ್ಡೆ ಮುಂಚಿ ಕಾಯಿಂಡು ಫ್ರೈ ಆಂಡ್ ಲಾಯ್ಕ್ ನೆಲ್ಲ ನಾನು ದೆತ್ತೊಂಗ. ಮುಲ್ಪ ರಡ್ಡ್ ಟೇಬಲ್ ಸ್ಪೂನ್ ದಾತ್ ಕೊತ್ತಂಬರಿ ಪಾಡ್ದೆ. ನೆಲ್ಲ ಲಾಯ್ಕ್ ಫ್ರೈ ಮಲ್ಪುಗ. ತುಲೆ ಲಾಯ್ಕ್ ಫ್ರೈ ಆಂಡ್ ಕೊತ್ತಂಬರಿಲ ಉಂದೆಲ್ಲ ದೆತ್ತೊಂಗ. ತುಲೆ ಇಂದೆಕ್ ನನ್ನ ಒಂಜಿ ಟೇಬಲ್ ಸ್ಪೂನ್ ಒಂಜಿ ಟೇಬಲ್ ಸ್ಪೂನ್ ದಾತ್ ಸಾಸಿವೆ. ಆಯ್ ಬೊಕ್ಕ ಒಂಜಿ ಟೇಬಲ್ ಸ್ಪೂನ್ ದಾತ್ ಜೀರಿಗೆ, ಬೊಕ್ಕ ಒಂಜಿ ಕಾಲು ಚಮಚದಾತ್ ಮೆಂತೆ. ಅಂಚೆನೆ ತುಲೆ ನಮಕ್ ಕುಟ್ಟಿ ಅಂಜಲ್ ನಂಜಿ ಅಂಚ ಒಂಜಿ ಚಿಟಿಕೆದಾತ್ ಕಾಜೀರಿಗೆ ಕಾಳು ಜೀರಿಗೆ, ಅಂಚೆನೆ ಒಂಜಿ ಚಿಟಿಕೆದಾತ್ ಓಮ ಉಂದೆಲ್ಲ ಪಾಡ್ದು ಲಾಯ್ಕ್ ಫ್ರೈ ಮಲ್ಪುಗ. ನಮ್ಮ ದಾದ ಪಂಡ ಕುಟ್ಟೆಂಜಲ್ ಮಸ್ತ್ ನಂಜಿ ಅತೆ, ಅಂಚಾದ್ ಓಮ ಬೊಕ್ಕ ಕಾಜೀರಿಗೆ ಮುಲ್ಪ ಆ್ಯಡ್ ಮಲ್ಪೊಡು ಆಪುಂಡು. ಬೊಕ್ಕ ತಾರಾಯಿ ಪಾಡ್ರೆ ಇಜ್ಜಿ ಕುಟ್ಟೆಂಜಲ್ದ ಕಜಿಪುಗು. ನಮ್ಮ ಪಂಜಿದ ಕಜಿಪು ಎಂಚ ಮಲ್ಪೊತುಲೆ ಅಂಚೆನೆ ಕುಟ್ಟೆಂಜಲ್ದ ಕಜಿಪುಲ. ಉಂದು ಲಾಯ್ಕ್ ಫ್ರೈ ಆವಡ್ ನನ. ಉಂದೆನ್ ಫ್ರೈ ಮಲ್ತ್ ಗೆತ್ತೊನ್ವೆ ಯಾನ್. ತುಲೆ ಮುಲ್ಪ ಉಂದು ಇಡೀ ಗರಂ ಮಸಾಲೆ ಪೂರ, ಪಲಾವ್ ದಿರೆ, ಚಕ್ಕೆ, ಸ್ಟಾರ್, ಏಲಕ್ಕಿ, ಲವಂಗ. ಒಂಜಿ ಪತ್ತು ರೂಪಾಯಿದ ಪ್ಯಾಕ್ ಬರ್ಪುಂಡತೆ. ಐಟ್ ಐಟಿತ್ತಿನ ಪೂರ ಮಸ ಇಡೀ ಗರಂ ಮಸಾಲೆ ಎಲ್ಲ ಪಾಡೊಂಗ. ಅಂಚೆನೆ ಸೋಂಪು ಬೊಕ್ಕ ಗಸ್ಕ ಗಸಗಸೆ ನಂದು ಗೊತ್ತುಜ್ಜಿ ಎಂಕ್ ಐತ ಪುದರವಿ ಗಸಗಸೆ ಇಪ್ಪೊಡು. ತುಲೆ ಬೊಕ್ಕ ಒಂದು ಜಾಯ್ಕಾಯಿ ಅಂದ್ ಐಟ್ ಐಟೆ ಇಪ್ಪುಂಡು ಪತ್ತು ರೂಪಾಯಿದ ಗರಂ ಮಸಾಲೆ ಇಡೀ ಗರಂ ಮಸಾಲೆದ ಪ್ಯಾಕೆಟ್ ಇನ್ನೆಲ್ಲ ಲಾಯ್ಕ್ ಫ್ರೈ ಮಲ್ತ್ ಗೆತ್ತೊಂಗ ನಾನು. ಇನ್ನೆಲ್ಲನ ಫ್ರೈ ಮಲ್ತ್ ಗೆತ್ತೊನ್ವೆ.
ತುಲೆ ಮುಲ್ಪ ಉಂದುಲ ಫ್ರೈ ಆದಾಂಡ್. ಐಟೆಗ್ ಮಸಾಲೆ ಪೂರ ಫ್ರೈ ಮಲ್ತಾಂಡ್. ನಾನು ನೆಕ್ಸ್ಟ್ ಗ್ರೈಂಡ್ ಮಲ್ತ್ ಗೆತ್ತೊಂದ. ತುಲೆ ಮುಲ್ಪ ಮಿಕ್ಸಿ ಜಾರ್ ಗೆತ್ತೊಂದೆ. ಉಂದೆಕ್ ಫ್ರೈ ಮಲ್ತಿತ್ತಿನ ಮಸಾಲೆನ್ ಪೂರ ಐಕ್ ಆ್ಯಡ್ ಮಲ್ತೊಂಗ. ಐತಲ ಐಕ್ ಪಾಡ್ಗ. ತುಲೆ ಮಿಕ್ಸಿ ಜಾರ್ಗ್ ಪಾಡೊಂಡೆ. ಇಂದೆಕ್ ತುಲೆ ಇಂದೆಕ್ ಒಂಜಿ ಈತ್ ಎಸಲ್ ಪುಳಿ ಪಾಡೊಂದುಲ್ಲೆ. ತುಲೆ ಒಂಜಿ ಕಾಲ್ ಚಮಚದಾತ್ ಮಂಜಲ್ ಪಾಡೊಂದುಲ್ಲೆ. ಆಲ್ರೆಡಿ ಯಾನ್ ಮ್ಯಾರಿನೇಷನ್ಗ್ ಮಸ್ತ್ ಪಾಡ್ದೆ ಆ ಮಂಜಲ್ ಪೂರ. ಅಂಚಾದ್ ಇಂದೆಕ್ ಈತ್ ಯಾರು. ತುಲೆ ಇಂದೆಕ್ ನನ ಒಂಜಿ ಪತ್ತ್ ಎಸಲ ಬೆಳ್ಳುಳ್ಳಿ ಪಾಡ್ಗ. ಪತ್ತ್ ಎಸಲ ಬೆಳ್ಳುಳ್ಳಿ ಬೊಕ್ಕ ಒಂಜಿ ಎಲ್ಯ ಸೈಜ್ದ ಈರುಳ್ಳಿಡ್ ಅರ್ಧ ಈರುಳ್ಳಿ ಯಾನ್ ಪಜ್ಜೆ ಪಾಡೊಂದುಲ್ಲೆ. ಬೊಕ್ಕ ಒಂಜಿ ಅರ್ಧ ಟೊಮೆಟೊ ಆ್ಯಡ್ ಮಲ್ತೆ. ಇಂದೆಕ್ ನನ ಒಂತೆ ನೀರು ಪಾಡ್ದು ಗ್ರೈಂಡ್ ಮಲ್ತ್ ಗೆತೊಂಗ. ಯಾನ್ ಗ್ರೈಂಡ್ ಮಲ್ತಾಯಿ ಬೊಕ್ಕ ತೋಜಾವೆ. ಒಂಜಿ ಇಂಚಿದಾತ್ ಶುಂಠಿಲ ಕಡೆನಾಗ ಪಾಡೊಂಗ. ತುಲೆ ಮುಲ್ಪ ಮಸಾಲ ಗ್ರೈಂಡ್ ಮಲ್ತ್ ಗೆತ್ತೊಂಡೆ. ಲಾಯ್ಕ್ ನೈಸ್ ಆದ್ ಗ್ರೈಂಡ್ ಮಲ್ತ್ ಗೆತ್ತೊನೊಡು. ತುಲೆ ಮುಲ್ಪ ಮಸಾಲ ರೆಡಿ ಆಂಡ್ ಗ್ರೈಂಡ್ ಮಲ್ತದು. ತುಲೆ ಮುಲ್ಪ ಒಂಜಿ ಬಾಣಲೆ ಗೆತ್ತೊಂದೆ. ನನ ಮೀನ್ದ ಮಸಾಲೆನ ಬೇಯರ ದಿಕ್ಕ. ತುಲೆ ನೆಕ್ಕೊಂಜಿ ರಡ್ಡ್ ಟೇಬಲ್ ಸ್ಪೂನ್ ದಾತ್ ಎಣ್ಣೆ ಪಾಡೊಂದೆ. ಇಂದೆಕ್ ನನ ಕಾಯಿ ಮುಂಚಿ ಆ್ಯಡ್ ಮಲ್ಪುಗ. ಅಂಚೆನೆ ನೀರುಳ್ಳಿ ಪಾಡ್ದು ಫ್ರೈ ಮಲ್ತೊಂದು ಲಾಯ್ಕ್. ತುಲೆ ಮುಲ್ಪ ನೀರುಳ್ಳಿ ಲಾಯ್ಕ್ ಕಲರ್ ಚೇಂಜ್ ಆಂಡ್, ಬ್ರೌನ್ ಕಲರ್. ನನ ನೆಕ್ ಅರೆಪು ಮುಲ್ಪ ಕಡೆದೀತಿನ ಅರೆಪುನು ಆ್ಯಡ್ ಮಲ್ತೊಂಗ. ನನ ತುಲೆ ಮುಲ್ಪ ಅರೆಪು ಪಾಡೊಂಡ. ನನ ಉಂದೆ ಮಿಕ್ಸಿ ಜಾರ್ಗ್ ನೀರ್ ಪಾಡ್ದು ನಮಕ್ ಏತ್ ದಪ್ಪ ಬೋಡ ಏತ್ ತೆಳು ಬೋಡ ಆತ್ ನೀರ್ ಪಾಡ್ದು ನನ ಅರೆಪು ಕೊದ್ಯರ ದೀಕ. ತುಲೆ ಉಂದೆಕ್ ನನ ಮುಚ್ಚಳ ಮುಚ್ಚಿದ್ ಕೊದ್ಯರ ದೀಕ. ಯಾನ್ ಅರೆಪು ಕೊದ್ದಿದೆ ಬೊಕ್ಕ ತೋಜವೆ. ತುಲೆ ಯಾನ್ ಅರೆಪುಗಿತ್ತೆ ಉಪ್ಪು ಪಾಡ್ದೆ ಪಂಡ ಯಾನ್ ಮೀನ್ ಮ್ಯಾರಿನೇಷನ್ ಮಲ್ಪರ ದೀನಗ ಕಲ್ಲುಪ್ಪು ಮಸ್ತ್ ಪಾಡ್ದೆ. ಅಂಚ ಇತ್ತೆ ಉಪ್ಪು ಪಾಡೊಂದಿಜ್ಜಿ. ಬೊಕ್ಕ ಮೀನ್ ಪಾಡ್ದೆ ಬೊಕ್ಕ ಉಪ್ಪು ಕಮ್ಮಿ ಆದಿತ್ತಂಡ ಅದಾಗ ಆ್ಯಡ್ ಮಲ್ತೊನ್ನೆ. ಇಂದೆಕಿತ್ತೆ ಮುಚ್ಚಳ ಮುಚ್ಚಿದಿ ಮುಚ್ಚಳ ಮುಚ್ಚಿದ್ ಕೊದ್ಯರ ದೀಕ. ತುಲೆ ಮುಲ್ಪ ಅರೆಪು ಕೊದ್ಯೊಂದುಂಡು ಲಾಯ್ಕ್. ದಿಕ್ಕೆಲ್ ಮಲ್ಪುನೆರ್ದಾತ್ರ ಮುಲ್ಪ ಪುಗೆಲ ಅಡ್ಡ ಬರ್ಪುಂಡು. ಪುಗೆಟ್ ಕ್ಲಿಯರ್ ತೋಜಂದ್. ಅರೆಪು ಲಾಯ್ಕ್ ಕೊದ್ಯುಂಡು. ನನ ಮ್ಯಾರಿನೇಟ್ ಮಲ್ತಿತ್ತಿನ ಮೀನನ್ನೆಕ್ ಆ್ಯಡ್ ಮಲ್ಪುಗ. ತುಲೆ ನನ ಮೀನ್ ಆ್ಯಡ್ ಮಲ್ಪುಗ. ನೀರ್ ಸಮೇತ ಪಾಡ್ಗ ಐತ. ದಾಯೆ ಉಪ್ಪು ಪೂರ ಪಾಡ್ದಿಪ್ಪೊಡ್ಡಿ. ಅಂಚ ಉಂದೆನ್ ಲಾಯ್ಕ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತಾಂಡ್ ಇನ್ನೊಂದು ಲಾಯ್ಕ್ ಬೇಯಡ್, ಮಾಸ ಲಾಯ್ಕ್ ಬೇಯಡ್. ಆಯ್ ಬೊಕ್ಕ ಲಾಸ್ಟ್ ಫೈನಲ್ ಎಂಚ ಅಂದ್ ತೋಜವೆ ನಿಕ್ಲೆಗ್. ಮುಲ್ಪ ಅರೆಪು ಲಾಯ್ಕ್ ಬೊದ್ದಿಂಡ್, ಮೀನ್ಲ ಬೇಯ್ತುಂಡು. ಮುಲ್ಪ ಕುಟ್ಟೆಂಜಲ್ ಮೀನ್ದ ಕಜಿಪು ರೆಡಿ ಆಂಡ್. ಉಂದೆನ್ ಜಾದಿಕ್ಕ. ತುಲೆ, ಮುಲ್ಪ ಕಜಿಪು ಜಾತಿಯ. ನನಕ್ ಕಟ್ ಮಲ್ತಿತ್ತನ ಕೊತ್ತಂಬರಿ ಸೊಪ್ಪುನು ಆ್ಯಡ್ ಮಲ್ಪುಗ. ತುಲೆ, ನಿಕ್ಲ್ ತೂಯರತ್ತ ಕರಿಮೀನ್ದ ಕಜಿಪು ಎಂಚ ಮಲ್ತನ ಪಂದ್. ನಿಕಲ್ಲ ಯಾನ್ ಮಲ್ತಿಲೆಕ್ಕನೆ ಟ್ರೈ ಮನ್ಪಿ. ಟ್ರೈ ಮಲ್ತ್ ಎಂಕ್ ಎಂಚ ಅನ್ಪಂದು ಕಮೆಂಟ್ ಬಾಕ್ಸ್ ತೆರಿಪಲೆ. ಈ ರೆಸಿಪಿ ದೊಟ್ಟಿಗೆ ನೀನಿತ್ತ ವಿಡಿಯೋ ಎಂಡ್ ಮಲ್ತೊಂದುಲ್ಲೆ. ಏರ್ ಮಾತೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಯಾರ, ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಚ್ಚನೆ ಶೇರ್ ಮಲ್ಪಿ. Thank you.